ಖ್ಯಾತ ನಟರಾದಂಥ ರಾಘವೇಂದ್ರ ಅವ್ರಿಗೆ ಏನಾಗಿ ಹೋಯಿತು? ಹೌದು, ಅವರು ಕೊನೆಯುಸಿರೆಳೆದಿದ್ದು ಯಾಕೆ? ಸಂಪೂರ್ಣದ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಖ್ಯಾತ ನಟರಾದಂಥ ರಾಘವೇಂದ್ರ ಅವರು ನಮ್ಮ ಜೊತೆ ಇಲ್ಲ ಎಂಬುದೇ ತುಂಬ ನೋವಿನ ಸಂಗತಿ. ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತದೆ. ಈಗ ಅದೇ ಸ್ಥಾನದಲ್ಲಿ ರಾಘವೇಂದ್ರ ಅವರು ಕೂಡ ಸೇರ್ಪಡೆಯಾಗಿದ್ದಾರೆ. ಇಲ್ಲಿ ರಾಘವೇಂದ್ರ ಯಾರು ಅಂತ ನೋಡ್ತಾ ಹೋದರೆ, ಇವರು ಬೇರೆ ಯಾರು ಅಲ್ಲ, ಕರ್ನಾಟಕದ ಮಂಗಳೂರಿನ ಆದಂಥ ತುಳುನಾಡಿನ ದೊಡ್ಡ ನಟ ಅಂತಲೂ ಕೂಡ ಹೇಳ್ಬೋದು. ಹೌದು, DD ಚಂದನದಲ್ಲಿ ಹಲೋ ಡಾಕ್ಟರ್ ಕಾರ್ಯಕ್ರಮ ಬರ್ತಾಯಿತ್ತು. ಅದರಲ್ಲೂ ಕೂಡ ಇವರು ಪ್ರಮುಖವಾದ ಆ್ಯಂಕರಿಂಗನ್ನು ಕೂಡ ಮಾಡ್ತಿದ್ರು. ಅಷ್ಟೇ ಅಲ್ಲ, ಉಡುಪಿ, ಮಂಗಳೂರು ಕೂಡ ನಡೆಯುವಂಥ ತುಳು ನಾಟಕಗಳಲ್ಲಿ ಪ್ರಮುಖವಾದ ಪಾತ್ರವನ್ನು ಕೂಡ ಮಾಡ್ತಿದ್ದರು. ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳ ಪಾತ್ರವನ್ನು ಸಹ ಇವರು ತುಂಬ ಅದ್ಭುತವಾಗಿ ಹಾಗೂ ಮನೋಜ್ಞವಾಗಿ ಮಾಡ್ತಾಯಿದ್ರು. ರಾಘವೇಂದ್ರ ಅವರು ಸಾಕಷ್ಟು ಫೇಮಸ್ ಕೂಡ ಆಗಿದ್ದರು. ಏನು ಕನ್ನಡದ ಕೆಲವೊಂದು ಸೀರಿಯಲ್ಗಳಲ್ಲೂ ಕೂಡ ಅಭಿನಯಿಸಿದರು ಹಿಂದೆ ಬಂದಂಥ ಸೀರಿಯಲ್ಗಳಲ್ಲಿ. ಹೌದು, ನೀವು ನೋಡಿರ್ಬೋದು, ಯಾವ ಜನ್ಮದ ಮೈತ್ರಿ ಹಾಗೂ ಗುಪ್ತಗಾಮಿನಿ ಸೀರಿಯಲ್ನಲ್ಲಿ ಕೂಡ ಇವರು ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸಿದರು ರಾಘವೇಂದ್ರ ಅವರು. ಇಂಥ ರಾಘವೇಂದ್ರ ಅವರು ತೀವ್ರವಾದ ಹೃದಯಘಾತವಾಗಿ.